ನಮಸ್ಕಾರ ವೀಕ್ಷಕರೇ, ನಮ್ಮ ಲೋಕ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮೌನೇಶ್ ಬಡಿಗೇರ್. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿದ್ದೀವಿ. ಬೆಳ್ಳಟ್ಟಿ ಗ್ರಾಮದಲ್ಲಿ ಗದುಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಗುರು ಪಂಚಾಕ್ಷರೀಶ್ವರ ಕೃಪಾಪೋಷಿತ ನಾಟ್ಯ ಸಂಘದ 86ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ.
ಈ ಪತ್ರಿಕೆಗಳು ಸುಧಾ, ತರಂಗ, ಪ್ರಜಾವಾಣಿ, ಸಾಹಿತ್ಯಕರಣ ಇಂಥ ಪತ್ರಿಕೆಗಳನ್ನು ಹಾಕ್ತಿದ್ರು. ಆಮೇಲೆ ಕೆಲವೊಂದು ಅಲ್ಲೇ ಹಾಕಿಬಿಡ್ತಿದ್ರು. ಅವಾಗ ನಮ್ಮ ಕಣ್ಣಿಗೆ ಬಿತ್ತು ಫಸ್ಟ್ ಟೈಮ್ 86ರಲ್ಲಿ ನಾವು ಡ್ರಾಯಿಂಗ್ ಮಾಡುವಾಗ ಬರುವಾಗ. ಅವಾಗ ನಾನು ಏನು ಮಾಡಿದೆ, ಅವು ಚಿತ್ರಕಲೆಗೆ ಸಂಬಂಧ ಇರೋದ್ರಿಂದ ನನಗೆ ಅವಶ್ಯ ಐತೆ ಅಂತಂದು ಅದನ್ನು ತೊಗೊತಿದ್ದೆ. ಮುಂದೆ ಅದರಲ್ಲೇ ಈ ಪ್ರಜಾವಾಣಿ, ಸುಧಾದಲ್ಲಿ ಈ ಜಾನಪದ ಕಲಾವಿದರು, ರಂಗಭೂಮಿ ಕಲಾವಿದರು, ಹಿರಿಯ ಸಾಹಿತಿಗಳು, ಇಂಥವ್ರು ಫೋಟೋ ಸಮೇತನ ಅವ್ರ ಬಗ್ಗೆ ಲೇಖನಗಳು, ಅವ್ರು ಮಾಡಿದಂಥ ಸಾಧನೆಗಳ ಬಗ್ಗೆ ಚಿತ್ರಗಳು ಇರ್ತಿದ್ವು.
ನಾನು ಏನು ವಿಚಾರ ಮಾಡಿದ್ದೆ ಅಂದ್ರೆ, ಮುಂದೆ ನಾನು 5 ವರ್ಷ ಕೋರ್ಸ್ ಮುಗಿಸಿ ನಾನು ನನ್ನ ಊರಿಗೆ ಬಂದ ಮೇಲೆ ಈಗ D.Ed B.Ed ಅಂತ ಕೋರ್ಸ್ ಇದ್ವು ಅವಾಗ. ಈಗ ಒಂದಿದೆ, B.Ed ಒಂದೇ ಇದೆ. ಅವರು ನಮ್ಮ ಹತ್ರ ಬಂದು ಚಿತ್ರಕಲೆ ಅವ್ರು ಪಾಠ ಮಾಡಕ್ ಹೋಗ್ತಾರಲ್ಲ, ಅವಾಗ ಆ ಚಿತ್ರಗಳು ಬೇಕಾಕವು. ಯಾಕಂದ್ರೆ ಇವಾಗ ಕಂಪ್ಯೂಟರ್ ಇದೆ, ಕಂಪ್ಯೂಟರ್ ಬಂದ್ಮೇಲೆ ಫ್ಲೆಕ್ಸ್ನೆಲ್ಲೋ ಏನೇನೋ ಮಾಡ್ತಾರೆ. ಅವಾಗ ಹಂಗಿರ್ಲಿಲ್ಲ. ಅದು ನಾವು ಕೈಲೇ ಬರೆದು ಕೊಟ್ಟಾಗನೇ ಆ ಕವಿ ಆಗಲಿ, ಸಾಹಿತ್ಯ ಆಗಲಿ, ಜಾನಪದ ಕಲಾವಿದರಾಗಲಿ ಇಂಥವನ್ನೆಲ್ಲ ಅವ್ರು ಗೋಡೆ ಮೇಲೆ ಹಾಕಿ ಮಕ್ಕಳಿಗೆ ಪಾಠ ಮಾಡ್ಬೇಕಾಗಿತ್ತು. ಆ ಉದ್ದೇಶ ಇಟ್ಕೊಂಡು ನಾನು ಅದು ಸಂಗ್ರಹ ಮಾಡ್ಕೊತ ಬಂದೆ. ಮುಂದೆ ನಾನು ಗದಗ 80-90ಕ್ಕೆ ನನ್ನ ಕೋರ್ಸ್ ಮುಗೀತು, ನಾನು ಗದಗಿಗೆ ಬಂದೆ. ಮುಂದೆ 93ರಲ್ಲಿ ಒಂದು ಸಂಸ್ಥೆ ಮಾಡ್ಕೊಂಡ್ವಿ ನಾವು, ಲಯ ಕಲಾಮನೆ ಅಂತ. ಅದ್ರ ಮುಖಾಂತರ ನಾವು ಗಾಂಧಿ ಸರ್ಕಲಲ್ಲಿ, ತಮಗೂ ಗೊತ್ತಿದೆ ಅದ ವಿಷಯ, ಗಾಂಧಿ ಸರ್ಕಲ್ನಲ್ಲಿ ನಾವು ಯಾವ ಆರ್ಟ್ ಗ್ಯಾಲರಿಯಲ್ಲಿ ಮಾಡ್ದೇ ಬೀದಿಯಲ್ಲಿ, ಅಂದ್ರೆ ಜನರಿಗೆ ಚಿತ್ರಕಲೆ ಬೇಗ ಅವ್ರಿಗೆ ತಲುಪ್ತೈತಿ, ಅದ್ರ ಬಗ್ಗೆ ಜನರಲ್ಲಿ ಕಡೆ ಮಾಡಿದಾಗ ನಮ್ಮ ಕಲಾವಿದರು ಪರಿಚಯ ಆಗುತ್ತೆ.
ಅಂದ್ರೆ ಜನ ಸೇರೋ ಕಡೆ
ಅಂತ ಅಲ್ಲಿ ನೋಡಿದವ್ರಿಗೂ ಅದ್ರ ಕಲೆ ಬಗ್ಗೆ ಇದು ಅರಿವು ಮೂಡ್ತೈತೆ ಅನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿ ಪ್ರಾರಂಭ ಮಾಡಿದ್ವಿ. ಅದ್ರ ಮುಖಾಂತರ ಚಿತ್ರಕಲೆ ಬಗ್ಗೆನೇ ಇಡೀ ನಮ್ಮ ಸಂಸ್ಥೆಯಿಂದ ಇಡೀ ಕರ್ನಾಟಕ, ಬಾಂಬೆ, ಡೆಲ್ಲಿ, ತಮಿಳ್ನಾಡು ಇಲ್ಲೆಲ್ಲ ಪ್ರದರ್ಶನ ಮಾಡಿ ಬಂದ್ವಿ.
ಗೌಡ್ರೆ, ಈಗ ತಾವು ಈ ಚಿತ್ರ ಪ್ರದರ್ಶನಗಳ ಬಗ್ಗೆ ಹೇಳೋದಕ್ಕಿಂತ ಪೂರ್ವದೊಳಗೆ ತಾವು ಹೇಗೆ ಈ ಕಲಾಸಕ್ತರಾದ್ರಿ, ತಮ್ಮ ಹಿನ್ನೆಲೆಯನ್ನು, ತಮ್ಮ ಊರು, ತಮ್ಮ ಕುಟುಂಬ, ತಮ್ಮ ತಂದೆ ತಾಯಿ ಈ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಸ್ಕೊಟ್ರೆ.
ನಾನು ಮೂಲತಃ ನಮ್ಮದು ಹುನಗುಂದ ತಾಲೂಕು, ನಮ್ದು ಅಲ್ಲಿ ಒಂದು ಹಳ್ಳಿ ಹುನಗುಂದ ತಾಲೂಕು. ಆದ್ರೆ ನಮ್ಮ ತಂದೆಯವರೇ ಮೊದಲು ಇಲ್ಲಿ ಗದಗಿಗೆ ಅವ್ರು ಚಿಕ್ಕವರಿದ್ದಾಗೆ ಬಂದಿದ್ದು. ಮುಂದೆ ನಾನು ಇಲ್ಲಿ ಹುಟ್ಟಿ ಬೆಳೆದೆ. ಆಮೇಲೆ ಚಿತ್ರಕಲೆ ದಾವಣಗೆರೆಯಲ್ಲಿ ಮುಗಿಸ್ಕೊಂಡು ಬಂದೆ. ಅವಾಗ ನಾನು ಏನಂದ್ರೆ ನನಗೆ ಸುಮಾರು 2 ಅಥವಾ 3ನೇ 3 4ನೇ ಕ್ಲಾಸಿಗೆ ನಮಗೆ ಅಣ್ಣಿಗೇರಿ ಸರ್ ಅಂತ ನಾಗ ಬೆಟಗೇರಿಯಲ್ಲಿ ಪ್ರೈಮರಿ ಕಲಿಯುವಾಗ 4ನೇ ಕ್ಲಾಸಿಂದ ಡ್ರಾಯಿಂಗ್ ಇತ್ತು ಅವಾಗ. ಆ ಅಣ್ಣಿಗೇರಿ ಸರ್ ನನಗೆ ಅವರು ಡ್ರಾಯಿಂಗ್ ನೋಡಿ ನನಗೆ ಭಾಳ ಆಸಕ್ತಿ ಮೂಡ್ತು. ಅವಾಗ ನಾನು ಇದಕ್ಕೆ ಇದು ಮಾಡ್ಬೇಕನ್ನೋ ಒಂದು ತಲೆಯಾಗಿ ಇಟ್ಕೊಂಡು ನಾನು ಮುಂದೆ SSLC ಮುಗಿದ ತಕ್ಷಣ ಡ್ರಾಯಿಂಗ್ ಕಲೀಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಈಗ ನಮ್ಮ ತಂದೆ ತಾಯಿನೂ ಇಲ್ಲ, ಈಗ ನಾನು, ನಮ್ಮ ಮನೆಯವರು, ನಮ್ಮ ಒಬ್ಬ ಮಗ, ಇಷ್ಟು ಜನ ನಾವು ಇದ್ದೀವಿ.
ಸರ್, ಈ ವೃತ್ತಿ ರಂಗಭೂಮಿ ಕಲಾವಿದರ ಬಗ್ಗೆ ಮತ್ತೆ ಜನಪದ ಕಲಾವಿದರ ಬಗ್ಗೆ ಮತ್ತೆ ಸಾಹಿತಿಗಳ ಬಗ್ಗೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಹೀಗೆ ನೀವು ಈ ಛಾಯಾಚಿತ್ರಗಳು ಮತ್ತು ಅವರ ಲೇಖನಗಳ ಸಂಗ್ರಹಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟು ಪ್ರದರ್ಶನಗಳಾಯ್ತು?
ಅಂದ್ರೆ ಈಗ ಹೇಳಿದ್ನಲ್ಲ ನಾನು, ಅವ್ನ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್
ಚಿತ್ರಕಲಾ ಪ್ರದರ್ಶನ ಇಡೀ ಕರ್ನಾಟಕ ಮಾಡಿದೆ ನಾನು.
ಹ್ಮ್ ಹ್ಮ್
ಸುಮಾರು 2012ರಲ್ಲಿ ನಾವೇನ್ ಮಾಡಿದ್ವಿ, ಒಂದು ಇದು ನಾವು ಬರೇ ಪ್ರದರ್ಶನ ಮಾಡ್ತಾ ಹೋದ್ವಿ, ಒಂದು ವೇದಿಕೆ ಕಾರ್ಯಕ್ರಮ ಮಾಡ್ಬೇಕನ್ನೋದು ಒಂದು ವಿಚಾರ ಬಂತು.
ಹ್ಮ್ ಹ್ಮ್
ಅದನ್ನ ಹೆಂಗ್ ಮಾಡ್ಬೇಕಂದ್ರೆ ನಮ್ಮ ಅದು ಈಗ ಎಲೆಮರೆಕಾಯಿ ಅಂತ ಕೆಲಸ ಮಾಡಿರ್ತಾರಲ್ಲ ರಂಗಭೂಮಿಯಲ್ಲಿ, ಸಾಹಿತ್ಯ ಇರಲಿ, ಆಮೇಲೆ ಜನಪದ ಇರಲಿ, ಇಂಥ ಕಲಾವಿದರನ್ನ ಗುರುತಿಸಿ ನಾವು ಅವ್ರಿಗೆ ಸನ್ಮಾನ ಮಾಡ್ಬೇಕು ಅನ್ನೋ ಒಂದು ತಲೆಯಾಗ ಬಂತು, ವಿಚಾರ ಬಂತು. ಅವಾಗ ನಾವು 2012ರಲ್ಲಿ ಪ್ರಪ್ರಥಮವಾಗಿ ನಾವು ಪ್ರಾರಂಭ ಮಾಡಿದ್ವಿ. ಅವಾಗ ನಾನು ಒಂದಿಷ್ಟು ಕಲಾವಿದರು, ಈಗ ರಂಗಭೂಮಿ ಕಲಾವಿದರು ಅಂದ್ರೆ ಅವ್ರ ಫೋಟೋ ಇಸ್ಕೋತೀವಿ, ಅವ್ರದ್ದು ಪಾತ್ರದ್ದು ಅವೆಲ್ಲ ಇಸ್ಕೋತಿದ್ವಿ ಅವಾಗ ನನಗೇನು ಬಂತು ಮುಂದೆ 2012ರಲ್ಲಿ ಒಬ್ರು ಕಲಾವಿದರು ಬೇಕಾಗಿತ್ತು ನನಗೆ ಸನ್ಮಾನಕ್ಕೆ.
ಮಾಹಿತಿನ.
ಅವಾಗ ನಾನು ಬಸವರಾಜ್ ಬೆಂಗೇರಿ ಅನ್ನೋರಿಗೆ ಫೋನ್ ಹಚ್ಚಿದೆ. ಅವಾಗ ಇಲ್ಲ ನಾನು ಬೆಂಗಳೂರಲ್ಲಿದ್ದೀನಿ ಅಂತ. ಯಾಕೆ ಸರ್ ಅಂದೆ. ಇಲ್ಲ ಗುಡಿಗೇರಿ ಬಸವರಾಜ್ ಅವ್ರದ್ದು ಅಕಾಡೆಮಿಯಿಂದ ಮೊನ್ನೆ ಪುಣ್ಯಸ್ಮರಣೆ ಮಾಡ್ತಾ ಇದ್ದಾರೆ. ಅವಾಗ ನಾನೇನೆಂದೆ, 2012ರಲ್ಲಿ ಆಗಲೇ ನಾನು ಒಂದಿಷ್ಟು ಕಲೆಕ್ಷನ್, ನಾನು ಪತ್ರಿಕೆ ತುಣುಕುಗಳಂತೂ ನಾನು ಸುಮಾರು 30-40 ವರ್ಷದಿಂದನೇ ಕಲೆಕ್ಷನ್ ಮಾಡಿದ್ದೆ. ಈ ಫೋಟೋಗಳು ಏನದಾವಲ್ಲ, ಆವಾಗ ನಾನು 2012ರಲ್ಲಿ ಬಂಗೇರಿ ಅವ್ರಿಗೆ ಒಂದು ಮಾತಂದೆ, ಸರ್ ನನ್ನ ಹತ್ರ ಪತ್ರಿಕಾ ತುಣುಕದವು ಅಂದ್ರೆ ಕಲಾವಿದ್ರ ಬಗ್ಗೆ, ಆಮೇಲೆ ಈಗ ಫೋಟೋನು ಸಂಗ್ರಹ ಮಾಡೀನಿ, ಆಗ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡೀನಿ. ಮತ್ತು ಒಂದು ಮಾತು ಅಕಾಡೆಮಿ ಜೊತೆ ಒಂದು ಈ ಪ್ರದರ್ಶನ ರಂಗಭೂಮಿ ಕಲಾವಿದರ ಪ್ರದರ್ಶನಕ್ಕೆ ಅವಕಾಶ ಕೇಳ್ರಿ ಅಂತ. ಅವರು ಮೇಡಮ್ ಅವ್ರ ಹತ್ರ ಮಾತಾಡಿದ ತಕ್ಷಣ ಅವರು ಒಂದೇ ಮಾತು ಹೇಳಿದ್ರಂತೆ, ಅಲ್ರಿ ರಂಗಭೂಮಿಗೆ ಸಂಬಂಧ ಇರೋದು ಏನೇ ಇದ್ರು ಅದು ಮಾಡ್ಲೇಬೇಕಾಗತ್ತೆ, ಮಾಡನ್ರಿ ಅಂದ್ರು. ಅವಾಗ ಅವ್ರು 3 ದಿವಸ ಇತ್ತದು ಎಲ್ಲೇ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಆ ಮಾರ್ಚ್ 27, 2012ರಲ್ಲಿ ನನಗೆ ಅವರು ಆಮಂತ್ರಣದೊಳಗೆ ಹಾಕೊಂಡು ನನಗೆ ಕಳಿಸಿದ್ರು. ಆದ್ರೆ ಅವತ್ತು ನಾವು ಒಂದೊಬ್ಬರು ಕಲಾವಿದರಿಗೆ ಸನ್ಮಾನ ಇಟ್ಕೊಂಡಿದ್ರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಮಾರನೇ ದಿವಸ 2 ದಿವಸ ಅಲ್ಲಿ ಪ್ರಥಮ ಪ್ರದರ್ಶನ ಅಲ್ಲೇ ರವೀಂದ್ರ ಕಲಾಕ್ಷೇತ್ರ ಆರಂಭ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಈಗ 68ನೇ ಪ್ರದರ್ಶನ ನಡೀತಾ ಇದೆ.
ಒಟ್ಟು 68 ಪ್ರದರ್ಶನಗಳು.
ಆ ನಂತರ ಇದು ಚಿತ್ರಕಲೆ ಹಂಗೆ ಇದನ್ನು ಮಾಡ್ಬೋದು ಅನ್ನೋದು ವಿಚಾರ ಬಂದಾಗ ಇದನ್ನು ಮಾಡಿದೆ. ಮುಂದೆ ಏನ್ ಮಾಡಿದೆ, ಈ ಏಕೀಕರಣದ ಬಗ್ಗೆ ಅಂದ್ರೆ ನಾವು ಬಾಲಕರ, ನಾವು ವಿದ್ಯಾಭ್ಯಾಸ ಮಾಡುವಾಗ ಕೇಳ್ತಿದ್ವಿ ಅಷ್ಟೇ, ಆದ್ರೆ ನಾವು ಅದರಲ್ಲಿ ಭಾಗವಹಿಸಿದವರೆಲ್ಲ ಅದ್ರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಅದು ಪತ್ರಿಕೆಯಲ್ಲಿ ಬಂದದ್ದನ್ನು ಓದ್ತಿದ್ವಿ, ಹಂಗೆ ಇಟ್ಕೋತಿದ್ವಿ. ಆದ್ರೆ ನಮ್ಗೆ ಅವಾಗ ಏಕೀಕರಣದ ವಿಷಯ ಎಷ್ಟು ಗಂಭೀರವಾಗಿ ಇತ್ತು ಅನ್ನೋದು ನಮ್ಗೆ ಪತ್ರಿಕೆಗಳನ್ನು ಓದಿದ ಮೇಲೆ ಗೊತ್ತಾಯ್ತು. ಅವಾಗ ನಾನೇನ್ ಮಾಡಿದೆ, ಇದನ್ನಾದ್ರೂ ನಾವು ಜನರಿಗೆ ನಾವು ತಲುಪಿಸಬಹುದಲ್ಲ ಪ್ರದರ್ಶನದ ಮೂಲಕ ಅನ್ನೋ ವಿಚಾರ ಬಂದು ಈಗ ಅದು 12 ಪ್ರದರ್ಶನ ಅದು.
ಅಂದ್ರೆ ಕರ್ನಾಟಕ ಏಕೀಕರಣಕ್ಕಾಗಿ
ಬರೀ ಏಕೀಕರಣ ಅಲ್ಲ, ನೆಲ, ಜಲ, ಗಡಿ, ನಮ್ಮ ಈ ಸಮಸ್ಯೆಗಳು ಅದು ನಮ್ಮ ಕರ್ನಾಟಕಕ್ಕೆ ಸಂಬಂಧ ಇರುವಂತವು ಈಗಿನ ಯುವ ಪೀಳಿಗೆಗೆ ಅದು ಮುಟ್ಟಬೇಕು, ಆಗ್ಬೇಕು.
ಅವ್ರಿಗೆ ಪರಿಚಯ
ಅದು ಪರಿಚಯ ಆಗೋದ್ರಿಂದ ಏನಾಗ್ತದಂದ್ರ ಇವತ್ತು ನಮ್ಮ ಕರ್ನಾಟಕ ಏಕೀಕರಣದ ಮುಗ್ದದ ಈಗ ಇದ್ರೂನು ಅಷ್ಟು ಸಮಸ್ಯೆಗಳು ಇದ್ದೇ ಅದಾವ ಮೇಲೆ ಮೇಲೆ.
ಅದರಂತ ಪರಿಣಾಮಗಳು ಬೇರೆ ದೇಶ ದೇಶದ ಮಧ್ಯೆ, ನಮ್ಮ ದೇಶದ ಬಗ್ಗೆ, ಇನ್ನೊಂದು ದೇಶದ ಬಗ್ಗೆ, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕಲ್ಲ.
ರಾಜ್ಯಗಳ ಮಧ್ಯೆ.
ಈಗ ನಮ್ಮ ಏಕೀಕರಣದ ಮುಗೀತು. ಈಗ ಈಗ ದೇಶ ದೇಶದ ಮಧ್ಯದ ನಡೀತಾ ಇರೋ ಒಂದು ಸಂಘರ್ಷಗಳನ್ನ ನಾವು ಯಾವ ರೀತಿ ಇದು ಮಾಡ್ಬೇಕನ್ನೋದು ಈಗ ವಯಸ್ಸಾದವ್ರಿಗೆ ಏನು ಮಾಡಕ್ಕಾಗಿಲ್ಲ.
ಹ್ಮ್ ಹ್ಮ್
ಈ ಯುವ ಪೀಳಿಗೆಗೆ ಬೇಕಾಗ್ಯದ ಅದು.
ಯುವಕರು. ಹೌದು ಹೌದು ಹೌದು.
ಹೈಸ್ಕೂಲು ಕಾಲೇಜ್ ವಿದ್ಯಾರ್ಥಿಗಳಿಗೆ ನಾವು ಮುಟ್ಟಿಸ್ಬೇಕಾಗಿದೆ.
ಹ್ಮ್ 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 ಹ್ಮ್
ಪಾಠದಲ್ಲಿ ಬಂದಿರ್ತಾವು, ಒಂದೋ ಎರಡೋ ಬಂದಿರ್ತಾವು. ಅಂತ ಗಂಭೀರ ವಿಷಯಗಳು ಅವ್ರಿಗೆ ಅದರಲ್ಲೇನಿರಲ್ಲ.
ಹ್ಮ್ ಹ್ಮ್
ಆದ್ರೆ ಒಬ್ಬ ಕವಿ ಬಗ್ಗೆ, ಒಬ್ಬ ಸ್ವಾತಂತ್ರ್ಯ ಹೋರಾಟರ ಬಗ್ಗೆ ಸ್ವಲ್ಪ ಪರಿಚಯ ಇರ್ತದೆ.
ಹ್ಮ್
ಆದ್ರೆ ಸಮಗ್ರ ವಿಷಯ ನಾವು ಪತ್ರಿಕೆಗಳ ಮುಖಾಂತರನ, ದೊಡ್ಡ ದೊಡ್ಡ ಸಾಹಿತಿಗಳ ಇಂಥವ್ರ ಕಡೆಯಿಂದ ನಾವು ತಿಳ್ಕೊಂಡಾಗನೇ ಗೊತ್ತಾಗೋದು.
ಹ್ಮ್ ಹ್ಮ್ ಹ್ಮ್
ಆ ವಿಚಾರವಾಗಿ ಈಗ ಏಕೀಕರಣ 12 ಆಗಿದಾವು.
ಹ್ಮ್ ಹ್ಮ್
ಈ ಸ್ವಾತಂತ್ರ್ಯ ಹೋರಾಟದ 6 ಪ್ರದರ್ಶನ ಆಗಿದೆ.
ಹ್ಮ್ ಹ್ಮ್. ಮತ್ತೆ ಈ ಜನಪದ?
ಜನಪದದ್ದು ಅದಾವು.
ಹ್ಮ್ ಹ್ಮ್
ಆ ನಂತರ ನಮ್ಮ ಇತಿಹಾಸ, ಕರ್ನಾಟಕ ಐತಿಹಾಸಿಕ ಪರಂಪರೆ, ಅದು ಅವಶ್ಯ ಐತಿ.
ಹ್ಮ್ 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 ಹ್ಮ್.
ಯಾಕಂದ್ರೆ ನಾವೇನೋ ಈ ಕಟ್ತಕ್ಕಂಥ ಇತಿಹಾಸದ ಬಗ್ಗೆ ಕ್ಕಿಂತ ಹಿಂದಿನ ಇತಿಹಾಸ ನಾವು ತಿಳ್ಕೊಂಡಾಗ ಅದರದ್ದು ಭಾಳ ಮಹತ್ವ ಗೊತ್ತಾಗ್ತದೆ.
ಹೌದು ಹೌದು. ಅದರ ಮಹತ್ವ. ಹ್ಮ್ ಹ್ಮ್
ಆ ಉದ್ದೇಶದಿಂದ ಅದು 6 ಪ್ರದರ್ಶನ ಆಗಿದೆ ಐತಿಹಾಸಿಕ ಪರಂಪರೆ.
ಹ್ಮ್ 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 ಹ್ಮ್. ಇವೆಲ್ಲ ಸೇರಿ 86 ಪ್ರದರ್ಶನಗಳು ಅಥವಾ ರಂಗಭೂಮಿ
ಇಲ್ಲ ಇಲ್ಲ, ರಂಗಭೂಮಿದೇ 68 ಪ್ರದರ್ಶನ.
ಒಟ್ಟು ಪ್ರದರ್ಶನಗಳು?
ಒಟ್ಟು ಪ್ರದರ್ಶನ ಅಂದ್ರೆ ಅವು ಈಗ ಒಟ್ಟು ಅಂದ್ರೆ 86 68 ರಂಗಭೂಮಿ ಆಗಿದ್ದಾವೆ.
ಹ್ಮ್ ಹ್ಮ್
ನಮ್ಮ ಚಿತ್ರಕಲಾ ಪ್ರದರ್ಶನ, ಆ ಚಿತ್ರಕಲೆಯಲ್ಲೇ ನಂದು ಒಬ್ಬೊಂದೇ ಇಲ್ಲ, ಹಿರಿಯ ಕಲಾವಿದರು ಅದಾವ.
ಹ್ಮ್ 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 ಹ್ಮ್
ಎಂ ಎಚ್ ಶೆಟ್ಟಿ, ಶಂಕರಗೌಡ ಬೆಟ್ಟದೂರು, ವಿ ಹಿರೇಗೌಡರು, ಶಂಕರ್ ಪಾಟೀಲ, ಚಿಸು ಕೃಷ್ಣ ಶೆಟ್ಟಿ, ಇಂಥ ಕಲಾವಿದರು ನನ್ನ ಹತ್ರ ಸಂಗ್ರಹ ಅದಾವ.
ಹ್ಮ್ ಹ್ಮ್ ಹ್ಮ್. ಅಬ್ಬಾ. ಹ್ಮ್
ಅವನ್ನ ಇಡೀ ಕರ್ನಾಟಕ ನಾನು 93ರಿಂದ ಇಡೀ ಕರ್ನಾಟಕನ ಪ್ರದರ್ಶನ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನು ಬಿಟ್ಟು ಈಗ 68 ರಂಗಭೂಮಿ ಇದೆ ನನ್ನ ವೈಯಕ್ತಿಕ, ಅದು ಸಂಘದಿಂದ ಮಾಡಿದಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ವೈಯಕ್ತಿಕ 68 ರಂಗಭೂಮಿ, 12 ಏಕೀಕರಣ, 6 ಇದು ಏನು ಸ್ವಾತಂತ್ರ್ಯ, ಆಮೇಲೆ 6 ಐತಿಹಾಸಿಕ ಪರಂಪರೆ.
ಹ್ಮ್ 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 ಹ್ಮ್.
ಈಗ ಇನ್ನೆರಡು ನಾನು ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ಒಂದು ಸಂಗೀತ.
ಇಲ್ಲಿಗೆ ಒಟ್ಟು 92 ಪ್ರದರ್ಶನಗಳನ್ನು ತಾವು ಕೊಟ್ಟಿದ್ದೀರಿ.
ಹಾ ಹಾ, ಈ ನನ್ನ ವೈಯಕ್ತಿಕ, ಇದು ವೈಯಕ್ತಿಕ, ಸಂಘದ ಬಿಟ್ಟು ಚಿತ್ರಕಲೆ ಬಿಟ್ಟು.
ಹ್ಮ್ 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 ಹ್ಮ್. ವೈಯಕ್ತಿಕವಾಗಿ. ಹಾ ಹಾ. ಹ್ಮ್ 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 ಹ್ಮ್. ಸರ್, ಈಗ ಮುಂದೆ
ಹ್ಮ್.
ತಾವು ಎಲ್ಲೆಲ್ಲಿ ಪ್ರದರ್ಶನಗಳ ವ್ಯವಸ್ಥೆ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಈಗ ನಾನು ಅಲ್ಲ, ಅದು ಪ್ಲಾನ್ ಇರಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಈ ಪ್ರದರ್ಶನ ರಂಗಭೂಮಿ ನೋಡ್ರಿ, ನಾನು ಮಾಡಿದಾಗ ಯಾವಾಗ ನಾನು ಬೆಂಗಳೂರಲ್ಲಿ 2012 ಮಾಡಿದ ಮೇಲೆ ಈಗ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅದು ಅವಶ್ಯಕತೆ ಐತೆ ಅನ್ನೋದು ಅದನ್ನು ಸಂಘಟನೆ ಮಾಡಿದವ್ರಿಗೇನು ಅದರ ವಿಚಾರ ಬಂದದ, ಕರೀತಾರೆ.
ಹ್ಮ್. ಸಂಘಟಕರು. ಹಾ ಹಾ. ಅಂದ್ರೆ ಅವರಾಗೆ ನಿಮ್ಮನ್ನ ಕರೀತಾರೆ.
ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ನಾ ಚಿತ್ರಕಲೆ ಇದ್ದಾಗ ನಾನೇ ಹೋಗ್ತಿದ್ದೆ.
ಹ್ಮ್
ಈಗ ಇದು ರಂಗಭೂಮಿದ ಏನೈತಲ್ಲ ಅವರೇ ಕರೀತಾರೆ.
ಹ್ಮ್ ಹ್ಮ್
ಈಗ ಯಾಕಂದ್ರೆ ಅಲ್ಲೇ ರಂಗಭೂಮಿ ಅಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕಷ್ಟೇ ಸೀಮಿತ ಆಗಿರ್ತದೆ.
ಹ್ಮ್ ಹ್ಮ್.
ಆದ್ರೆ ಇಲ್ಲಿ ನಾನು ಪ್ರದರ್ಶನ ಮಾಡೋದು ಇಡೀ ಕರ್ನಾಟಕದ ರಂಗಭೂಮಿ ಕಲಾವಿದರೆಲ್ಲದ್ರದ್ದು ಅಲ್ಲೇ ಇದಾಗಿದೆ.
ಕಲಾವಿದರು. ನಾಡಿನ ಹೆಸರಾಂತ ರಂಗ ಕಲಾವಿದರು ಹಾಗೂ ಕಲಾವಿದೆಯರು.
ಹೆಸರಾಂತ ಕಲಾವಿದರು, ಕಲಾವಿದೆ.
ಒಂದಿಷ್ಟು ಹೆಸರುಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರ?
ಅಲ್ಲ, ಹೆಸರು ಈಗ ನೋಡ್ರಿ, ನಾವು ಹಳೆ ಕಲಾವಿದರು ನಾವು ನೋಡಿಲ್ಲ.
ಹ್ಮ್ ಹ್ಮ್
ನಾವು ಗೋಕಾಕ್ ಬಸವಣ್ಣಪ್ಪ ಅಂತ ಹೇಳ್ತೀವಿ.
ಹ್ಮ್
ಅವರು ನಮ್ಮ ಉತ್ತರ ಕರ್ನಾಟಕದ ಪ್ರಥಮ ರಂಗಭೂಮಿ ಕಲಾವಿದರು ಅವರೆಲ್ಲ.
ಹ್ಮ್ ಕಲಾವಿದರು. ಹ್ಮ್ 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 B R Arshanagudi, PB.
ಆಮೇಲೆ ಅರಶನಗೋಡಿ, ಆಮೇಲೆ Dutturgi, BR Arashanagudi, PB Dutturgi, ಇವರೆಲ್ಲ ಕವಿಗಳು ಜೊತೆಗೆ ಮತ್ತು ಅವ್ರ ಪಾತ್ರಗಳನ್ನು ಸಹ ಮಾಡಿದ್ದಾರೆ.
ಹ್ಮ್ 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 ಮಾಡ್ತಾ ಇದ್ರು. ಹ್ಮ್ ಹ್ಮ್
ಆಮೇಲೆ ನಮ್ಮ ನಾವು ಈಗ ನೋಡ್ರಿ, ಮಲ್ಲಿಕಾರ್ಜುನ್ ಮನ್ಸೂರ್ ಆಯ್ತು, ನಮ್ಮ ಅರ್ಜುನ್ ಸಹ ನಾಕೋಡ್, ಇಂಥವ್ರೆಲ್ಲರೂ ನಾವು ಸಂಗೀತಗಾರ ಅಂತ ನಾವು ಪರಿಗಣನೆ ಮಾಡ್ಕೊಂಡಿವಿ.
ನಾಕೋಡು.
ಆದ್ರೆ ಅವರೆಲ್ಲ ಪಾತ್ರಗಳನ್ನು ಮಾಡಿದ್ದಾರೆ.
ಆದ್ರೆ ಅವರು ಹ್ಮ್ ಹ್ಮ್
ನಮ್ಮ ಗದಗಿನಲ್ಲೇ ಸಾಕಷ್ಟು ಜನ.
ಹ್ಮ್
ಅಂಥದ್ರಲ್ಲಿ ನಮ್ಮ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಇದು ಬೆಳಿಬೇಕು.
ಹ್ಮ್
ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇನೆ 1937ರಲ್ಲೇ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್ 37. ಹ್ಮ್ ಹ್ಮ್
ಅವಾಗ ಅವರು ಕಷ್ಟಪಟ್ಟಂಥ ಸಮಸ್ಯೆಗಳು ಭಾಳ ಇದ್ವು.
ಹ್ಮ್ ಹ್ಮ್
ಆದ್ರೆ ಈಗ ಅದು ಉಳಿಬೇಕಂದ್ರೆ ಅದು ನಿರಂತರವಾಗಿ ಈಗಿನ ಜನ್ರೇಷನ್ಗೆ ಮುಟ್ಟಿದಾಗ ಮಾತ್ರ ಅದು ಉಳ್ಯಾಕ ಸಾಧ್ಯ ಐತೆ.
ಹ್ಮ್ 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 ಒಟ್ಟಿನಲ್ಲಿ ಇವತ್ತಿನ ತಲೆಮಾರುಗಳಿಗೆ, ಯುವ ಪೀಳಿಗೆಗೆ ನಮ್ಮ ನಾಡಿನ ರಂಗ ಪರಂಪರೆ, ರಂಗ ಕಲಾವಿದರ ಜೀವನ ಚರಿತ್ರೆ, ಅವರ ಸಾಧನೆಗಳು, ಅವರ ಕುರಿತು ಪರಿಚಯಿಸುವ ವಿದ್ಯಮಾನಗಳನ್ನು ತಮ್ಮೆಲ್ಲರಿಗೆ ಮುಟ್ಟಿಸೋದಕ್ಕೋಸ್ಕರ ಅವರ ಭಾವಚಿತ್ರಗಳು ಮತ್ತು ಪತ್ರಿಕೆಗಳಲ್ಲಿ ಪ್ರಕಟವಾದಂತಹ ಲೇಖನಗಳನ್ನು ಪ್ರದರ್ಶನ ಮಾಡುವುದರ ಮೂಲಕ ಇವತ್ತಿನ ಯುವ ಪೀಳಿಗೆಗೆ ನಮ್ಮ ರಂಗ ಶ್ರೀಮಂತಿಕೆ, ರಂಗ ಪರಂಪರೆ, ರಂಗ ಇತಿಹಾಸ, ರಂಗ ಸಂಸ್ಕೃತಿ ಇದನ್ನೆಲ್ಲ ಶಂಕರಗೌಡರು ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಮೂಲಕ ಅವರ ಒಂದು ಅಮೂಲ್ಯ ಸೇವೆ ಈ ರಂಗಭೂಮಿಗೆ ಆಗ್ತಾ ಇದೆ.
75
ಇದು ಮುಂಬರುವ ದಿನಗಳಲ್ಲಿ ಈಗ 68 ಪ್ರದರ್ಶನಗಳಾಗಿದೆ.
8 ಆಗಿದೆ. ನಾನು 75ರದ್ದು ಒಂದು ಅದು ಸ್ವಲ್ಪ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ಬೇಕನ್ನೋ ವಿಚಾರ ಇದೆ.
ಹ್ಮ್ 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 ಹ್ಮ್
ಆ ಕಾರಣಕ್ಕಾಗಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ, ಆಮೇಲೆ ಅದಕ್ಕೆ ಆಸಕ್ತಿ ಇರುವಂಥ ಜನರು ಅದಕ್ಕೆ ಸಹಕಾರ ಕೊಟ್ಟರೆ ಇನ್ನೂ ಇದು ಬೆಳೀಲಿಕ್ಕೆ ಒಂದು ಅನುಕೂಲ ಆಗ್ತೈತೆ ಅಂತ ಅನ್ನೋದು.
ಹ್ಮ್ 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 ನೋಡ್ರಿ, ಶಂಕರಗೌಡರು ಹೇಳ್ತಾ ಇದ್ದಾರೆ, ಈ ನಮ್ಮ ನಾಡಿನ ರಂಗ ಕಲಾವಿದರು, ರಂಗ ಪರಂಪರೆ, ರಂಗ ಇತಿಹಾಸವನ್ನು ಪರಿಚಯಿಸುವ ಈ ಒಂದು ಪ್ರಯಾಣ 75ನೇ ಪ್ರದರ್ಶನದತ್ತ ಸಮೀಪಿಸ್ತಾ ಇದೆ. ಹೀಗಾಗಿ ನಮ್ಮ ಘನ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಅನೇಕ ಸಂಘ ಸಂಸ್ಥೆಗಳು ಮತ್ತು ಕೊಡುಗೈ ದಾನಿಗಳು ಕೂಡ ಈ ಒಂದು ಕಾರ್ಯಕ್ಕಾಗಿ ತಮ್ಮ ತನು ಮನದ ಸಹಾಯ ಸಹಕಾರವನ್ನು ನೀಡಲಿ ಅನ್ನೋದು ಅವರ ಅಪೇಕ್ಷೆ ಆಗಿದೆ. ಹೀಗಾಗಿ ಮುಖ್ಯವಾಗಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಂತಹ ಕಲಾವಿದರಿಗೆ, ಕಲಾ ಆಸಕ್ತರಿಗೆ ಪ್ರೋತ್ಸಾಹ ನೀಡಬೇಕಾದದ್ದು ಅವರ ಜವಾಬ್ದಾರಿ. ಹೀಗಾಗಿ ಇವರ ಒಂದು ರಂಗ ಸಂಸ್ಕೃತಿಯ ಒಂದು ಪರಿಚಯಿಸುವ ಈ ಒಂದು ಕಾರ್ಯಕ್ಕೆ ಇಲಾಖೆ ಸಹಕಾರ ನೀಡಬೇಕು ಅಂತ ಆಶಿಸ್ತಾ, ಇದುವರೆಗೂ ತಮ್ಮ ಈ ಕಲಾ ಪ್ರದರ್ಶನದ ಕಲಾವಿದರ ಬಗ್ಗೆ ಕುರಿತು ಪ್ರದರ್ಶನದ ಬಗ್ಗೆ ನಮಗೆಲ್ಲ ತಿಳಿಸ್ಕೊಟ್ರಿ. ಧನ್ಯವಾದಗಳು ಸರ್.
ನಮಸ್ಕಾರ.
ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ಲದ ಒಡೆಯರು, ನಾಡಿನ ಹೆಸರಾಂತ ರಂಗಕರ್ಮಿಗಳು, ಕರ್ನಾಟಕ ನಾಟಕ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಶೇಖ್ ಮಾಸ್ತರ್ ಅವರು ಇವತ್ತು ಲಯ ಕಲಾಮನೆಯ ಅಧ್ಯಕ್ಷರಾದಂಥ ಶಂಕರಗೌಡರು ಸಂಗ್ರಹಿಸಿದ ರಂಗ ಕಲಾವಿದರ ಭಾವಚಿತ್ರಗಳು ಹಾಗೂ ಅವರ ಬಗ್ಗೆ ಬರೆದಂಥ ಆರ್ಟಿಕಲ್ಗಳ ಈ ಒಂದು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ್ದಾರೆ. ಶೇಖ್ ಮಾಸ್ತರ್ ಅವರು ಈ ಒಂದು ಪ್ರದರ್ಶನದ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ನಮಸ್ಕಾರ ಸರ್.
ಆತ್ಮೀಯರೇ ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಶಂಕರಗೌಡ ಪಾಟೀಲ್ ಅವರು ಗದಗಿನವರು. ಅವರು ಈ ಹುಚ್ಚು ಹೆಂಗೆ ಸೇರ್ತೋ ಗೊತ್ತಿಲ್ಲ, ಆದರೆ ಇದು ಒಂದು ಸಾಧನೆ, ದೊಡ್ಡ ಸಾಧನೆ. ಯಾಕಂದ್ರೆ ಮನುಷ್ಯನಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಸಾಧನೆ ಇರ್ತದೆ. ಅದು ಹುಚ್ಚು ಸೇರಿತು, ಮನುಷ್ಯನಿಗೆ ಹುಚ್ಚು ಸೇರಿದಾಗ ಮಾತ್ರ ಅದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದ. ಹಾಗೇನೆ ಅವರು ಇವತ್ತು ದಾಖಲೀಕರಣ ವಿಷಯದಲ್ಲಿ ಇವತ್ತು ದೃಶ್ಯ ಮಾಧ್ಯಮ, ಅದರ ಜೊತೆ ನಮ್ಮ ದಾಖಲೀಕರಣ, ಇವತ್ತು ದಾಖಲೀಕರಣಗಳು ಯಾವಾಗಲೂ ಒಮ್ಮೆ ಬರ್ತಾವೆ, ಯಾವಾಗಲೇ ಒಮ್ಮೆ. ಇವತ್ತು ನಾವು ಶಂಕರಗೌಡ ಪಾಟೀಲ್ ಅವರ ಸಾಧನೆ ಅಂತಂದರೆ ಅವ್ರಿಗೆ ಗೊತ್ತದು ಕಟಿಂಗ್ ಎಲ್ಲ ಕಲಾವಿದರನ್ನು ಸುಮಾರು ನಾವು ಗುಬ್ಬಿ ವೀರಣ್ಣವರು, ಸುಬ್ಬಯ್ಯನಾಡೋರು, ಹಿಂದಿನ ಎಲ್ಲ ಇತಿಹಾಸಗಳ ಎಲ್ಲ ಅವರ ಲೇಖನಗಳು, ಅವರ ಭಾವಚಿತ್ರಗಳು ಇವತ್ತು ನೋಡಿಬಿಟ್ರೆ ಇವತ್ತಿನ ಜನರಿಗೆ ಏನು ಜನ್ರೇಷನ್ ನೋಡಲಿಕ್ಕೆ ಇಲ್ಲವೇ ಇಲ್ಲ, ಎಲ್ಲಿ ಕಾಣಂಗಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಕೊಡುಗೆ ಮತ್ತು ಅವರು ಮಾಡಿದಂಥ ಈ ಸಾಧನೆ ಏನದಲ್ಲ, ಈ ಭಾವಚಿತ್ರಗಳನ್ನು ಇವತ್ತು ಪೇಪರ್ ಕಟಿಂಗ್ಸ್ಗಳನ್ನು ಕ್ರೋಢೀಕರಣ ಮಾಡಿ, ಏನು ಯಾವ ಆಸೆ ಮೀಮಾಂಸೆ ಇಲ್ಲದೆ ಒಬ್ಬೊಬ್ಬರು ಒಂದೊಂದೇ ಸಾಧನೆ ಹೆಂಗಿರ್ತದೆ, ಹಾಗೆಯೇ ಅವರು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಈ ಸಾಧನಕ್ಕೆ ಇವತ್ತು ಸರ್ಕಾರ, ನಾನು ಅಕಾಡೆಮಿ ಅಧ್ಯಕ್ಷ ಇದ್ದಾಗ ಕೊನೆಗಳಿಯಲ್ಲಿ ಅವರ ನಮ್ಮ ಆತ್ಮೀಯತೆ ಬಂತು. ಆದರೂ ಕೂಡ ಅವ್ರಿಗೊಂದು ಏನಾರ ಸಹಾಯ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಮೊನ್ನೆ ಕೂಡ ಕಲಾವಿದರ ಬಳ್ಳಾರಿಯಲ್ಲಿ ಕಲಾವಿದರ ಸಮಾವೇಶ ಮಾಡಿದಾಗ ಇಡೀ ನಮ್ಮೆಲ್ಲ ಇವತ್ತಿನ ಪೀಳಿಗೆ, ಇವತ್ತಿನ ಜನ್ರೇಷನ್ಗೆ ಏನೂ ಗೊತ್ತಿಲ್ಲ. ಇವತ್ತಿನ ಜನ್ರೇಷನ್ಗೆ ಯಾವುದು ಕಲಾವಿದರು ಯಾರಿದ್ರು ಹೆಂಗಿದ್ರು ಯಾರೋ ಒಬ್ಬರು ಹಿರಿಯರ ಬಾಯಲ್ಲಿ ಕೇಳಬೇಕೇ ವಿನ ಆ ಹಿರಿಯ ಕೊಂಡಿಗಳು ಇವತ್ತು ಮರೆಯಾಗಿ ಹೋಗ್ಯಾವ. ಆದ್ರೆ ಆ ಮರೆಯಾದ ಕೊಂಡಿಗಳನ್ನು ಇವತ್ತು ಮಾಧ್ಯಮದ ಮುಖಾಂತರ, ಪತ್ರಿಕೆಯ ಮುಖಾಂತರ ನೋಡುಗರ ಇಂಥ ಸಂದರ್ಭದಲ್ಲಿ, ರಂಗ ಚಟುವಟಿಕೆ ನಡೆದಂಥ ಒಂದು ಒಳ್ಳೆಯ ಸಂದರ್ಭದಲ್ಲಿ ಅವರು ಮಾಡಿದಂಥದ್ದು ಸಾಧನೆಯನ್ನು ಎಲ್ಲರೂ ರಂಗಭೂಮಿಯ ದಿಗ್ಗಜರ ಸಾಧನೆಯನ್ನು ನಮ್ಮ ಕಣ್ಣಿಗೆ ಎಲ್ಲರೂ ತೋರಿಸ್ತಾರಲ್ಲ, ಅದು ಬಹಳ ಮುಖ್ಯವಾಗಿ. ಇಂಥ ಕೆಲಸ ಇನ್ನೂ ಹೆಚ್ಚೆಚ್ಚಾಗಲಿ. ಅವರಿಗೆ ನಾವು ನೀವೆಲ್ಲರೂ ಕೂಡಿ ಸಹಕಾರ ಕೊಡಬೇಕು. ಕೇವಲ ಮಾತಿನಿಂದ ಸಹಕಾರ ಕೊಟ್ಟರೆ ಸಾಲದು, ಅದಕ್ಕೆಲ್ಲ ಭಾಳ ಖರ್ಚದ ಕೆಲಸದ. ಮೊನ್ನೆ ಕೂಡ ನಾವು ಬಳ್ಳಾರಿಯಲ್ಲಿ ಒಂದು ವ್ಯವಸ್ಥಿತವಾದಂಥದ್ದು ಒಂದು ಅಲ್ಲಿ ಒಬ್ಬರು MLA ಮಾತಾಡಿದ್ದಾರೆ. ಕೇವಲ ಮಾತಾಡಿ ಹೋಗೋದಲ್ಲ, ಏನು ನಾವು ಕೃತಿಯಿಂದ ಮಾಡಬೇಕು, ಮಾತಿನಿಂದ ಕೃತಿಯಿಂದ ಮಾಡಬೇಕು. ಅವರಿಗೆ ಒಂದು ಸಹಾಯ ಹಸ್ತ ಎಲ್ಲ ಮಾಡಬೇಕು. ಇದು ದಿನೇ ದಿನ ರಂಗಭೂಮಿಯ ಚಟುವಟಿಕೆಯ ಒಂದು ಪ್ರಚಾರ ಮಾಧ್ಯಮದಲ್ಲಿ ಅವರು ಇನ್ನೂ ಮುಂದುವರಿಲಿ. ಇವತ್ತು ಪೂಜ್ಯರ ಒಂದು ಕಂಪನಿಗೆ ಅವರ ಸೇವೆ ಬಹಳ ಮುಖ್ಯವಾಗಿ ಬಂದದ. ನಾವು ನೀವೆಲ್ಲರೂ ಕೂಡಿ ಅವರಿಗೆ ಕೈ ಜೋಡಿಸಿ ಈ ದಾಖಲೆ ಮತ್ತೆ ಸಿಗುವಂತೆ, ಎಲ್ಲ ಜನ್ರೇಷನ್ಗೆ ಗೊತ್ತಾಗುವಂತೆ ಆಗಬೇಕು ಅಂಥೇಳಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಕೋಟಿ ನಮನಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಹೇಳಿ ಇಚ್ಛೆ.